ಸದನದಲ್ಲಿ ಮತ್ತೆ ಸಿಡಿದೆದ್ದ ಸಿಎಂ siddaramaiah. ಬಿಜೆಪಿ ಅಂದ್ರೆ ಸುಳ್ಳು, ಸುಳ್ಳೆ ಅವರ ಮನೆ ದೇವರು. ಸಿಎಂ siddaramaiah ಬಜೆಟ್ ಮೇಲಿನ ಚರ್ಚೆಯಲ್ಲಿ ಮಾತನಾಡ್ತಾ ವಿಪಕ್ಷ ಬಿಜೆಪಿ ಮತ್ತು ಜೆಡಿಎಸ್ ಅನ್ನ ಜಾಡಿಸಿದ್ದಾರೆ. ತಮ್ಮ ಬಜೆಟ್ ಬಗ್ಗೆ ಸುದೀರ್ಘ ವಿವರಣೆ ಕೊಟ್ಟ ಸಿಎಂ siddaramaiah ಬಿಜೆಪಿಗರ ಸುಳ್ಳು ಆರೋಪಗಳಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಸದನದಲ್ಲಿ ಯಾವೆಲ್ಲ ವಿಷಯಗಳು ಚರ್ಚೆ ಆದವು ಗೊತ್ತಾ? ಅದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಏನಿಲ್ಲ ಏನಿಲ್ಲ, ಬಿಜೆಪಿಗರ ತಲೆಯಲ್ಲಿ ಏನಿಲ್ಲ. ಹೀಗೆ ಪ್ರಾಸಬದ್ಧವಾಗಿ ಬಿಜೆಪಿಯ ವಿರುದ್ಧ ವಾಗ್ದಾಳಿ ನಡೆಸಿರೋ ಸಿಎಂ siddaramaiah, ನೀವು ನಾನು ಬಜೆಟ್ ಭಾಷಣ ಓದೋದಕ್ಕೂ ಮೊದಲೇ ಏನಿಲ್ಲ ಏನಿಲ್ಲ ಅಂತೇಳಿ ವಾಕೌಟ್ ಮಾಡಿದ್ರೆ ಹೇಗೆ, ಇವರ ತಲೆಯಲ್ಲಿ ಏನು ಇಲ್ಲ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ.
ಆಮೇಲೆ ಹೇಳಿ, ನೀವು ಕೇಳಕ್ಕೂ ಮುಂಚಿತವಾಗಿ ಎದ್ಬಿಟ್ರೆ, ಹಂಗಾಗೆ ಬಜೆಟ್ ಓದಕ್ಕೂ ಮುಂಚಿತವಾಗಿ ವಾಕೌಟ್ ಮಾಡ್ಬಿಟ್ರಿ. ಅದ್ರ ಏನ್ ಗೊತ್ತಾಯ್ತು ನಿಮಗೆ? ಬಜೆಟ್ ಪುಸ್ತಕದಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಏನಿಲ್ಲ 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 ಏನಿಲ್ಲ. ಇವು ಎಂತವನು ನಮ್ಮ ಸುನೀಲ್ ಸುನೀಲ್ ಏನಿಲ್ಲ ಏನಿಲ್ಲ ಆಡು ಏನಿಲ್ಲ ಏನಿಲ್ಲ.
ನಾವು ಗ್ಯಾರಂಟಿ, ಮಾನ್ಯ ಮುಖ್ಯಮಂತ್ರಿಗಳೇ, ಒಂದ್ ನಿಮಿಷ ಮುಖ್ಯಮಂತ್ರಿಗಳೇ, ನಾವು ಗ್ಯಾರಂಟಿಯನ್ನ ವಿರೋಧ ಮಾಡಲಿಲ್ಲ.
ಅದಕ್ಕೆ ನಾನು ಹೇಳಿದೆ, ಇವ್ರ ತಲೆಯಲ್ಲಿ ಏನೂ ಇಲ್ಲ, ಇವ್ರ ತಲೆಯಲ್ಲಿ ಏನೂ ಇಲ್ಲ.
ನೀವು ಅಂಕಿಅಂಶಗಳನ್ನ ಹೇಳೋದನ್ನ ಸರಿ ಹೇಳಿ ಅಂತ ಹೇಳ್ತಾ ಇರೋದು. ಗ್ಯಾರಂಟಿ ಯೋಜನೆಯನ್ನು ಯಾವತ್ತೂ ವಿರೋಧ ಮಾಡಲಿಲ್ಲ. ಗ್ಯಾರಂಟಿ ಯೋಜನೆ ಎಲ್ಲಿ ವಿರೋಧ ಮಾಡಿದೀವಿ? ನೀವು ಅದಕ್ಕೆ ಸರಿಯಾದ ತಯಾರಿ ಮಾಡಿ ಸರಿಯಾದ ಅಂಕಿಅಂಶ ಕೊಡಿ ಅಂತ ಹೇಳ್ತಾ ಇರೋದು.
ನೀವು ಮಾಡಿಲ್ಲ, ನೀವು ಮಾಡಿಲ್ಲ. ಇವತ್ತು ಹೇಳ್ತಾ ಇದ್ದೀರಿ ಗ್ಯಾರಂಟಿ ಯೋಜನೆಗಳು ವಿಫಲ ಆಗಿದ್ದಾವೆ.
ನೀವು ಅದನ್ನ ಅಂಕಿ ನೂರ ಅರವತ್ತು ಕೋಟಿ ಜನರಿಗೆ ಅನುಕೂಲ ಆಗಿದೆ ಅಂತಂದ್ರೆ.
ಹೀಗೆ ಸಿಎಂ siddaramaiah ಉತ್ತರ ನೀಡುವಂತ ಸಂದರ್ಭದಲ್ಲಿ ಬಿಜೆಪಿ ಸದಸ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಪದೇ ಪದೇ ಎದ್ದು ನಿಂತು ಆಕ್ಷೇಪ ವ್ಯಕ್ತಪಡಿಸಿದ್ರು. ಇದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿರುವ ಸಿಎಂ siddaramaiah, ಈ ಅಡೆತಡೆಗೆ ನಾನು ಬಗ್ಗಲ್ಲ ಜಗ್ಗಲ್ಲ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ.
ಯಾರು ಉತ್ತರ ಕೊಡ್ಲಿ ಅಲ್ಲ, ಉತ್ತರ ಕೊಡ್ಲಿ, ಹತ್ರ ಕೂತ್ಕೊಳ್ಳಿ, ನೀವು ಉತ್ತರ ಕೊಡ್ಲಿ.
ಅವರಿಗೆ ಮತ್ತೆ ಅವ್ರು ಹೇಳ್ತಾರೆ ನನ್ನ ಜೊತೆಗಿರ್ತಾರೆ. ನೀವೇ ಪ್ರೇರಣಾದಾಯಕರು, ಸಿದ್ದರಾಮಯ್ಯನವರೇ ಪ್ರೇರಣಾದಾಯಕರು ಅವರಿಗೆ.
ಅವರಿಗೆ ಉತ್ತರ ಕೇಳಕ್ಕೆ ಆಸಕ್ತಿ ಇಲ್ಲದೆ ಹೋದ್ರೆ ಸ್ವಲ್ಪ ಸುಮ್ಮನಾರು ಕೂತ್ಕೊಳ್ಳಿ ಓಲಿ. ಸುಮ್ಮನೆ ಗಲಾಟೆ ಮಾಡೋದೇ ಒಂದು ಕಸುಬು ಅಂತ ತಿಳ್ಕೊಬಿಟ್ರೆ ವಿರೋಧ ವಿರೋಧ ಪಕ್ಷ ಅಂದ್ರೆ ಬರೀ ಗಲಾಟೆ ಮಾಡೋದು ಅಂತಲ.
ಪ್ರತಿಪಕ್ಷ ಅಂತ ಕರಿಬೇಕೀಗ.
ಫ್ಯಾಕ್ಟ್ಸು ಫಿಗರ್ಸು ಇಟ್ಕೊಂಡು ಮಾತಾಡ್ಬೇಕಲ್ವಾ? ನೀನೆಲ್ಲ ನಿಮ್ಗೆಲ್ಲ ಬಸವರಾಜ್ ಅಶೋಕ್ಗೆ ಫ್ಯಾಕ್ಟ್ಸು ಫಿಗರ್ಸ್ ಇಟ್ಕೊಂಡು ಮಾತಾಡ್ಬೇಕಲ್ವಾ?
ಇವತ್ತು ಸದನದಲ್ಲಿ ರಾಜ್ಯಪಾಲರ ಭಾಷಣ ವಂದನ ನಿರ್ಣಯ ಮೇಲಿನ ಚರ್ಚೆಗೆ ಉತ್ತರ ನೀಡಿ ರಾಜ್ಯಪಾಲರ ಮೂಲಕ ಸುಳ್ಳು ಹೇಳಿಸಲು ಸಾಧ್ಯವೇ? ಸುಳ್ಳು ಬಿಜೆಪಿಯವರ ಮನೆ ದೇವರು ಅಂತೇಳಿ ಸಿಎಂ siddaramaiah ತಿರುಗೇಟನ್ನ ಕೊಟ್ಟಿದ್ದಾರೆ.
ರಾಜ್ಯಪಾಲರ ಶ್ಲಾಘನೆ, ಗ್ಯಾರಂಟಿ ಯೋಜನೆಗಳು ಜಾಗತಿಕ ದಾಖಲೆ. ಕನ್ನಡಪ್ರಭ, ನೀವು ಪೇಪರ್ ಓದಿ ತಿಳ್ಕೊಳ್ಳಿ ಸ್ವಲ್ಪ, ಆಮೇಲೆ ಹೋಗಿ ವೆರಿಫೈ ಮಾಡಿ ಸರಿಯಾಗಿದೆಯಾ ಇಲ್ವೋ ಅಂತ. ಆಮೇಲೆ ಇಂಡಿಯನ್ ಎಕ್ಸ್ಪ್ರೆಸ್ ನಲ್ಲಿ ಮಾನ್ಯ ಅಧ್ಯಕ್ಷರೇ, ಗವರ್ನರ್ ಹೇಳಿರೋದು, guarantees putting money in people's hands, boosting economy. ಆಮೇಲೆ ಹಿಂದೂ ಪತ್ರಿಕೆ ಹಿಂದೂ ಪತ್ರಿಕೆ ಅವ್ರು ಏನ್ ಹೇಳಿದ್ದಾರೆ? Guarantee schemes have brought five crore out of poverty. Hindu ಪತ್ರಿಕೆಯವ್ರು ಹೇಳಿರೋದು, ನಾನು ಹೇಳಿದ್ನ?
Guarantee schemes have brought five crore out of poverty. Reporting ಆಗಲಿ, ಎಡಿಟೋರಿಯಲ್ ಆಗಲಿ, ನಾ ರಿಪೋರ್ಟಿಂಗ್ ಓಕೆ, ಅಡ್ಮಿಟೆಡ್ಲಿ ರಿಪೋರ್ಟಿಂಗ್ ಸುಮ್ ಸುಮ್ಮನೆ ರಿಪೋರ್ಟ್ ಮಾಡ್ತಾರ ಹಂಗೆ.
ಇನ್ನ ದಿನಕ್ಕೆ ಅರವತ್ತು ಲಕ್ಷ ಮಹಿಳೆಯರು ಉಚಿತವಾಗಿ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡಿದ್ದಾರೆ. ಹೀಗೆ ಒಟ್ಟು ನೂರ ಅರವತ್ತು ಕೋಟಿ ಟ್ರಿಪ್ ನಲ್ಲಿ ಮಹಿಳೆಯರು ಉಚಿತವಾಗಿ ಬಸ್ಗಳಲ್ಲಿ ಪ್ರಯಾಣ ಮಾಡಿದ್ದಾರೆ. ದೇವಸ್ಥಾನದ ಆದಾಯ ಹೆಚ್ಚಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ ಅಂತೇಳಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಪತ್ರ ಬರೆದು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಹಸಿವು ಮುಕ್ತ ಕರ್ನಾಟಕ ಮಾಡುವ ಉದ್ದೇಶದಿಂದ ಹತ್ತು ಕೆಜಿ ಅಕ್ಕಿ ಕೊಟ್ಟಿದ್ದೇವೆ ಎಂದಾಗ ಆಕ್ಷೇಪ ವ್ಯಕ್ತಪಡಿಸಿರುವ ಬಿಜೆಪಿ ಸದಸ್ಯರು ಐದು ಕೆಜಿ ಅಕ್ಕಿ ಕೊಟ್ಟಿದ್ದು ಕೇಂದ್ರ ಸರ್ಕಾರ ಅಂತ ವಾದ ಮಾಡಿದ್ರು. ಈ ವೇಳೆ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ನಂದು ಒಂದಿರ್ಲಿ ಅಂತೇಳಿ ಎದ್ದು ನಿಂತರು. ಪದೇ ಪದೇ ಯತ್ನಾಳ್ ಎದ್ದು ನಿಂತು ಸಿಎಂ ಭಾಷಣಕ್ಕೆ ಅಡ್ಡಿಪಡಿಸಿದ್ದಕ್ಕೆ ಸಿಎಂ ಏನಾದ್ರು ಗೊತ್ತಾ?
ಯಾರು ಹಸಿದು ಮಲಗಬಾರದು, ಕರ್ನಾಟಕ ಹಸಿವು ಮುಕ್ತ ರಾಜ್ಯ ಆಗ್ಬೇಕು ಅಂತೇಳಿ ನಾವು ಇನ್ನೂ ಐದು ಕೆಜಿ ಕೊಡ್ತೀವಿ ಅಂತ ಹೇಳೋದು. ನೋಡಿ, ಪುನಃ ನಿಮ್ಮನ್ನ ಮಾತಾಡ್ಸಿದ್ನೇನ್ರಿ ನಾನು? ನಾನು ಈ ಕಡೆ ಕೇಳ್ತಾ ಇದ್ದೀನಿ.
ಯತ್ನಾಳ್ರೆ,
ಏ ಈಗ ನಾನು ಈ ಕಡೆ ಹೇಳ್ತಾ ಇದ್ದೀನಿ ನೋಡ್ರಪ್ಪ,
ಯತ್ನಾಳ್ರೆ,
ಆ ಕಡೆ ಕೇಳದೆ ಹೇಳದೆ ನಿಮ್ಮನ್ನು ನೋಡೋದೇ ಇಲ್ಲ ನಾನು.
ಬೇಡವಾ?
ಯತ್ನಾಳ್ರೆ, ಕೂತ್ಕೊಳ್ಳಿ ಈಗ ನೀವು.
ಎಲ್ಲಿ ಹೋಯ್ತು siddaramaiah ನವರೇ ನಿಮ್ಮ ಹತ್ತು
ನಿಮ್ಗೆ ಕೇಳಕ್ಕೂ
ಅಲ್ಲಿ ಉತ್ತರ
ಕೆಜಿ
ನಿಮಗೆ ಕೇಳಕ್ಕೂ ಸಹನೆ
ಕೊಡ್ಲಿಕ್ಕೆ ಅವಕಾಶ ಕೊಡಿ.
ಹತ್ತು ಕೆಜಿ ಹತ್ತು
ಇಲ್ಲ, ಏನ್ ಮಾಡೋದು?
ಯತ್ನಾಳ್ ಈ ರೀತಿ ಮಾತ್ರ ಆಗ್ತದ?
ಮೋದಿ ಕೊಟ್ಟಿದ್ದೆ ಐದು ಕೆಜಿ, ನೀವು ಕೊಟ್ಟಿದ್ದು
ಐದು ಕೆಜಿ ಮೋದಿ ಇದು.
ಯತ್ನಾಳ್ ಯಾವ ರೀತಿ ಮಾತಾಡ್ದ, ಏನ್ ಮಾತಾಡ ಸೀನಿಯರ್ ಮೆಂಬರ್ಸ್ ಆಗಿ?
ಮಾನ್ಯ ಅಧ್ಯಕ್ಷರೇ, ಈ ಯತ್ನಾಳ್ ಅವರು ಕೇಂದ್ರದಲ್ಲಿ ಬೇರೆ ಮಂತ್ರಿ ಆಗಿದ್ರಿ ನೀವು, ಏನು ಹಿಂಗೆ ನಿಮ್ಮ narendra modi ಅವರು ಮಾತಾಡುವಾಗ ಯಾರು ಎದ್ದೇಳ್ತಾರ?
ಏ ಸೀರಿಯಸ್ನೆಸ್ ಏನದು ಬೇಕಲ್ಲ, ಇದು ನಾಟಕ ಕಂಪನಿ ತರ ಆಗ್ತದೆ ಇಲ್ಲಿ.
ನಿಮ್ಮ narendra modi ಅವರು ಮಾತಾಡಿ ಕೆಟ್ಟ ಗದ್ದಲ ಮಾಡ್ತೀರಿ.
ಪಾರ್ಲಿಮೆಂಟ್ ನಲ್ಲಿ ಎದ್ದೇಳ್ತಾರೇನ್ರಿ ಅವರು? ಈ ಸಾರಿ ಲೋಕಸಭೆಯಲ್ಲಿ ಭಾಷಣ
ಒಬ್ಬರು ಪ್ರಧಾನಮಂತ್ರಿ ಮಾತಾಡುವಾಗ ಹೆಂಗಿರ್ಬೇಕು
ಆಯ್ತು
ಮಾಡಿದ್ದು, ರಾಜ್ಯಸಭೆಯಲ್ಲಿ ಭಾಷಣ ಮಾಡಿದ್ದು ಎರಡೂ ಪ್ರೆಸಿಡೆಂಟ್ ಅಡ್ರೆಸ್ ಮೇಲೆ ಭಾಷಣ ಮಾಡಿದ್ರು.
ಶಿಷ್ಟಾಚಾರ ಗೊತ್ತಿಲ್ಲ ಕಾಂಗ್ರೆಸ್ನವ್ರಿಗೆ. ಹಳೆ ಶಿಷ್ಟಾಚಾರ ಇದೆಯಾ? ನಾನಲ್ಲ
ಬರೀ ರಾಜಕೀಯ ಭಾಷಣ.
ಯತ್ನಾಳ್ ಕೂತ್ಕೊಳ್ಳಿ ಅವ್ರೆ.
ಯಾರು ಎದ್ದೇಳಿದ್ರ? ಕೇಳಲಿಲ್ಲ. narendra modi ಭಾಷಣ ಮಾಡಿದ್ರು, ಇಡೀ ಇಡೀ ಸದನ ಕೇಳ್ತು. ನೀವು ನನ್ನ ಭಾಷಣ ಕೇಳಕ್ಕೆ ತಯಾರಾಗಿಲ್ಲ, ಏನ್ ಮಾಡಕ್ಕಾಗತ್ತೆ? ಬೇಡ ಬೇಡ ಕೇಳಬೇಡಿ. ನಾನು ಇವ್ರಿಗೆ ಹೇಳ್ತೀನಿ, ನಾನು ಇವ್ರಿಗೆ ಇಲ್ಲಿ ಜಾಸ್ತಿ ಜನ ಇದ್ದಾರೆ, ಇವ್ರಿಗೆ ಹೇಳ್ತೀನಿ ನಾನು. ಹಾ ಮಾನ್ಯ ಅಧ್ಯಕ್ಷರೇ,
ಆಯ್ತು ಕೂತ್ಕೊಳ್ಳಿ, ಯಾಕೆ ಎದ್ದು ಮತ್ತೆ ಮಾತಾಡ್ದು ಏನ್ ಸಿಗ್ತಾ ಈಗ ನಿಮ್ಗಿಂದ? ನಿಮ್ಮ ಗೌರವ ಇದರದ್ದು ಹೋಗ್ತದೆ.
ಇದೇ ಕೊನೆಯ ರಾಜ್ಯಪಾಲರ ಭಾಷಣ, ಇದೇ ಕೊನೆಯ ಬಜೆಟ್ ಭಾಷಣ.
ನೀವು ಕೂತ್ಕೊಳ್ಳಿ, ಈಗ ಮಾತು ಕೇಳಿ ಮತ್ತೆ ಮಾತಾಡಿ. ಯಾರೋ ಗುಡ್ ಪಾರ್ಲಿಮೆಂಟ್ ಅದು ಹಾಗೆ ಹೇಳಿದ್ರು.
ಅವ್ರಿಗೆ ಹೇಳಿ ಅವ್ರಿಗೆ ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಮರ್ತು ಬಿಟ್ಟಿದ್ದಾರೆ ಎಲ್ಲದಕ್ಕೂ ಅವರ.
ಒಂದು ಉತ್ತಮವಾದ ಸಂಸದ ಪಟ ಆಗ್ಬೇಕು ನೀವು.
ಅವ್ರ ಮೇಲೆ ಕ್ರಮ ತಗೋಬೇಕಾಗುತ್ತೆ ಅಂತ ಹೇಳಿ
ಆಯ್ತು ಆಯ್ತಪ್ಪ, ಅವ್ರು ಸರ್ ನೀವು ಯಾಕೆ ಈ ರೀತಿ ಮಾಡ್ತೀರಿ?
ಪಾಪ ಬಿಜೆಪಿ ಅಧ್ಯಕ್ಷರು.
ಇನ್ನ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನ ಗಾಳಿ ಇಲ್ಲದೆ ಕೆಟ್ಟು ನಿಂತಿರೋ ಬಸ್ಗೆ ಹೋಲಿಸಿದ್ರು. ಇದಕ್ಕೆ ಸಿಎಂ siddaramaiah ತಮ್ಮದೇ ದಾಟಿಯಲ್ಲಿ ತಿರುಗೇಟನ್ನ ಕೊಟ್ಟಿದ್ದಾರೆ.
ಇವರು ಮಿಸ್ಟರ್ ಅಶೋಕ್ ಅವರು ಪಾಪ ಮಾತಾಡ್ತಾ ಒಂದು ಮಾತನ್ನ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂತಂದ್ರೆ, ಗಾಳಿ ಇಲ್ಲದೆ ಕೆಟ್ಟು ನಿಂತಿರುವ ಬಸ್ಸಿಗೆ ಹೋಲಿಸಿದ್ದಾರೆ ನಮ್ಮ ಸರ್ಕಾರ. ಗಾಳಿ ಇಲ್ಲದೆ ಕೆಟ್ಟು ನಿಂತಿರುವ ಬಸ್ಗೆ ಹೋಲಿಸಿದ್ದಾರೆ.
ಅವ್ರ ಪಾಪ ಹೇಳಿ, ಅವ್ರಿಗೆ ಹೇಳಕ್ಕೆ ಸ್ವಾತಂತ್ರ್ಯ ಇದೆ, ಹೇಳಿ, ಬೇಡ ಅಂತ ಹೇಳಲ್ಲ ನಾನು. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಇವ್ರು ಹೆಂಗೆ, ಇವ್ರ ಬಸ್, ಇವ್ರ ಸರ್ಕಾರ ಹೆಂಗಿತ್ತಪ್ಪ ಅಂತಂದ್ರೆ, ದ್ವೇಷ ತುಂಬಿದ ತುಕ್ಕು ಹಿಡಿದ ಬಸ್ಸು ಮುಂದಕ್ಕೆ ಹೋಗಲೇ ಇಲ್ಲ. ದ್ವೇಷ ತುಂಬಿದ ತುಕ್ಕು ಹಿಡಿದ ಬಸ್ಸು ಮುಂದಕ್ಕೆ ಹೋಗಲೇ ಇಲ್ಲ. ಇದು ಉಪಯೋಗಕ್ಕೆ
ಒಂದೇ ಒಂದೇ ನಿಮಿಷ ಈಲ್ಡ್ ಆದ್ರೆ
ಅವ್ರು ಈಲ್ಡ್ ಆಗ್ಲಿಲ್ಲ ಅಲ್ಲ.
ಬರುವುದಿಲ್ಲ. ಬಸ್ಸು ಮುಂದಕ್ಕೆ ಹೋದರೆ ಕೇವಲ
ಮುಖ್ಯಮಂತ್ರಿಗಳೇ
ಬೊಮ್ಮಾಯಿ ಕೂತ್ಕೊಳ್ಳಿ, ಮತ್ತೆ ನೀವು ಉತ್ತರ ಕೊಡಿ, ಕ್ಲಾರಿಫಿಕೇಶನ್ ಉತ್ತರ ಕೊಡಿ.
ವಿಷದ ಹೊಗೆ ವಿಷದ ಹೊಗೆ ಉಗುಳು ಉಗುಳುತ್ತದೆ, ವಿಷದ ಹೊಗೆ ಬಿಡುತ್ತದೆ ಎಂದು ಜನ
ಬೊಮ್ಮಾಯಿ ಅವರೇ,
ಮುಖ್ಯಮಂತ್ರಿಗಳೇ
ಪಕ್ಕಕ್ಕೆ ತಳ್ಳಿದರು.
ಈಲ್ಡ್ ಆಗ್ಲಿಲ್ಲ, ಮತ್ತೆ ಮಾತಾಡಿ.
ಅಲ್ಲ, ಈಲ್ಡ್ ಆದ್ರೆ ಒಂದು
ಜನ ಪಕ್ಕಕ್ಕೆ ತಳ್ಳಿದರು.
ಇಲ್ಲ, ಈಲ್ಡ್ ಆಗ್ಲಿಲ್ಲ ಅವರು.
ಅಲ್ಲ, ಈಲ್ಡ್ ಆಗಲ್ವಾ ಸರ್?
ಏನ್ ಚೀಫ್ ಮಿನಿಸ್ಟರ್ ನೀವು ಕೂತ್ಕೊಳ್ಳಿ ಬಸ್ ಮಧ್ಯ ಮಧ್ಯೆ ಎದ್ದಿತ್ಗಳು ಎದ್ದಿ ಈಗ ನೋಡಿ ಎದ್ದಿದ್ದೀರಿ.
ಅಲ್ಲ ಅಲ್ಲ, ಮಧ್ಯೆ ನಾ ಎದ್ದಿಲ್ಲ ಈಗ. ಈಗ ಅಲ್ಲ, ಈಗ ನಿಮ್ ನಿಮ್ ಪರ್ಮಿಷನ್ ಕೇಳ್ತಾ ಇದ್ದೇನೆ. ಇಲ್ಲ ನಾನು ಅಲ್ಲ,
ಯಾರು ಪರ್ಮಿಷನ್ ಕೊಟ್ಟಿದಾರ ಇವರು?
ಅಲ್ಲ, ನಿಮ್ಮ
ಕೊಟ್ರ ಪರ್ಮಿಷನ್?
ನೀವು ಈಲ್ಡ್ ಆದ್ರೆ ಕೊಡ್ತಾರ ಅವರು.
ಅಲ್ಲ, ಇಲ್ಲ ಇಲ್ಲ, ನೀವು ಈಲ್ಡ್ ಆಗ್ ಇಲ್ಲ, ನೀವು ಈಲ್ಡ್ ಆದ್ರೆ ಮಾತ್ರ, ನೀವು ಒಪ್ಪಿದ್ರೆ ಈಲ್ಡ್ ಆದ್ರೆ ಮಾತ್ರ.
ಕೊಟ್ರೆ ಕೊಟ್ರೆ ಕೂತ್ಕೋತೀನಿ. ಆ ನಾನು ಈಲ್ಡಾಗಲ್ಲ. ಈಗ
ಆಯ್ತು, ಮುಗಿ.
ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಕೇಂದ್ರದ ಬಜೆಟ್ ಗಾತ್ರ ಇಪ್ಪತ್ನಾಲ್ಕು ಲಕ್ಷದ ನಲವತ್ತೆರಡು ಸಾವಿರದ ಇನ್ನೂರ ಮೂವತ್ತೊಂದು ಕೋಟಿ ರೂಪಾಯಿ ಇದ್ದಾಗ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಕೊಡ್ತಾ ಇದ್ದ ತೆರಿಗೆ ಪಾಲು ಐವತ್ತೊಂದು ಸಾವಿರ ಕೋಟಿ. ಆದ್ರೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಕೇಂದ್ರದ ಬಜೆಟ್ ಗಾತ್ರ ನಲವತ್ತೈದು ಲಕ್ಷದ ಮೂರ್ ಸಾವಿರದ ತೊಂಬತ್ತೇಳು ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಅಂದ್ರೆ ಆಲ್ಮೋಸ್ಟ್ ಡಬಲ್ ಆಗಿದೆ. ಹೀಗಿದ್ರು ಇದೀಗ ಐವತ್ ಸಾವಿರದ ಇನ್ನೂರ ಐವತ್ತೇಳು ಕೋಟಿ ರೂಪಾಯಿ ಮಾತ್ರ ಕರ್ನಾಟಕಕ್ಕೆ ತೆರಿಗೆ ಪಾಲನ್ನ ಕೇಂದ್ರ ಸರ್ಕಾರ ಕೊಡ್ತಿದೆ. ಬಜೆಟ್ ಗಾತ್ರ ಜಾಸ್ತಿ ಆದ್ಮೇಲೆ ಕರ್ನಾಟಕದ ತೆರಿಗೆ ಪಾಲಲ್ಲೂ ಜಾಸ್ತಿ ಆಗ್ಬೇಕಲ್ವಾ? ಈ ತಾರತಮ್ಯ ಯಾಕೆ ಅಂತೇಳಿ ಸಿಎಂ siddaramaiah ಇವತ್ತು ಸದನದಲ್ಲಿ ಪ್ರಶ್ನೆ ಮಾಡಿದ್ದಾರೆ.
ನಿಮ್ಗೆ ಹದಿನೆಂಟು ಹತ್ತೊಂಬತ್ತರದ್ದು ಹೇಳ್ತೀನಿ ನೋಡಿ. ಕೇಂದ್ರದ ಬಜೆಟ್ ಗಾತ್ರ ಇಪ್ಪತ್ನಾಲ್ಕು ಲಕ್ಷದ ನಲವತ್ತೆರಡು ಸಾವಿರದ ಇನ್ನೂರ ಹದಿಮೂರು ಕೋಟಿ. ಆಗ ರಾಜ್ಯದ ತೆರಿಗೆ ಪಾಲು ಮೂವತ್ತೈದು ಸಾವಿರದ ಎಂಟುನೂರ ತೊಂಬತ್ತೈದು ಕೋಟಿ. ಕೇಂದ್ರ ಪುರಸ್ಕೃತ ಯೋಜನೆಗಳು ಹದಿನಾರು ಸಾವಿರ ಕೋಟಿ, ಒಟ್ಟು ಐವತ್ತೊಂದು ಸಾವಿರ ಕೋಟಿ. ಆಗಲೇ ಬರ್ತಾ ಇದ್ದವು ಹದಿನೆಂಟು ಹತ್ತೊಂಬತ್ತರಲ್ಲಿ. ತೆರಿಗೆ ಗಾತ್ರ, ಬಜೆಟ್ ಗಾತ್ರ ಇಪ್ಪತ್ನಾಲ್ಕು ಲಕ್ಷದ ನಲವತ್ತೆರಡು ಸಾವಿರದ ಇನ್ನೂರ ಹದಿಮೂರು ಕೋಟಿ. ಅದೇ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಬಜೆಟ್ ಗಾತ್ರ ನಲವತ್ತೈದು ಲಕ್ಷದ ಮೂರು ಸಾವಿರದ ತೊಂಬತ್ತೇಳು ಕೋಟಿ. ಇಪ್ಪತ್ನಾಲ್ಕು ಲಕ್ಷದಿಂದ ನಲವತ್ತೆರಡು ಸಾವಿರ ಕೋಟಿಯಿಂದ ನಲವತ್ತೈದು ಲಕ್ಷದ ಮೂರು ಸಾವಿರದ ಮೂವತ್ತೊಂಬತ್ತೇಳು ಕೋಟಿ. ಎಷ್ಟಾಯ್ತು? ಆಲ್ಮೋಸ್ಟ್ ಡಬಲ್ ಬಜೆಟ್ ಗಾತ್ರ ಕೇಂದ್ರ ಸರ್ಕಾರದ್ದು ನಾನು ಹೇಳ್ತಾ ಇರೋದು. ಆಯ್ತು, ನಮಗೆ ಆಗ್ಲೇನೆ ಎಷ್ಟು ಬರ್ತಿತ್ತು? ಹದಿನೆಂಟು ಹತ್ತೊಂಬತ್ತರಲ್ಲಿ ಐವತ್ತೊಂದು ಸಾವಿರ ಕೋಟಿ ಬರ್ತಿತ್ತು. ಇಪ್ಪತ್ತು ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಲವತ್ಮೂರು ಸಾವಿರ ಕೋಟಿ ಬರ್ತಿತ್ತು. ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಮೂವತ್ತೊಂದು ಸಾವಿರ ಕೋಟಿ ಬರ್ತಿತ್ತು. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಲವತ್ತೆಂಟು ಸಾವಿರ ಕೋಟಿ ಬರ್ತಿತ್ತು. ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಐವತ್ಮೂರು ಸಾವಿರ ಐವತ್ಮೂರು ಸಾವಿರದ ಐನೂರ ಹತ್ತು ಕೋಟಿ ಬರ್ತಿತ್ತು. ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ. ಬಜೆಟ್ ಗಾತ್ರ ಜಾಸ್ತಿ ಆಗಿದೆ, ನಮಗೆ ಬರ್ತಕ್ಕಂಥ ಪಾಲು ಕಡಿಮೆ ಆಗಿದೆ. ಇದು ಅನ್ಯಾಯನ ಅಲ್ವಾ?
ಆದ್ರೆ ಈ ಅನ್ಯಾಯದ ಬಗ್ಗೆ ರಾಜ್ಯ ಬಿಜೆಪಿ ನಾಯಕರು ತುಟಿನೇ ಬಿಚ್ಚುತ್ತಿಲ್ಲ. ಕೇಂದ್ರ ಬಿಜೆಪಿ ಸರ್ಕಾರ ಯಾವುದೇ ಅನ್ಯಾಯ ಮಾಡಿಲ್ಲ, ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಎಲ್ಲ ವಿವರವಾಗಿ ಹೇಳಿದ್ದಾರೆ ಅಂತೇಳಿ ಕೇಂದ್ರ ಸರ್ಕಾರವನ್ನ ಸಮರ್ಥಿಸಿಕೊಳ್ತಿದ್ದಾರೆ. ಹಾಗಾದ್ರೆ ಬಿಜೆಪಿ ನಾಯಕರು ಕನ್ನಡಿಗರ ಪರ ಇದ್ದಾರೋ, ದಿಲ್ಲಿ ಬಿಜೆಪಿ ದೊರೆಗಳ ಪರ ನಿಂತಿದ್ದಾರೋ? ಇಂಥ ಬಿಜೆಪಿ ಎಂಪಿಗಳನ್ನ ಕರ್ನಾಟಕದ ಜನ ಮತ್ತೆ ಲೋಕಸಭೆಗೆ ಆರಿಸಿ ಕಳಿಸ್ಬೇಕಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.